ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಯಂತ್ರದಲ್ಲಿ welcome. ಇವತ್ತು ನಾವು ಮಾಡ್ತಾ ಇದೀವಿ ಒಂದು Photo Editing ಮತ್ತೆ ಅಮೇಜಿಂಗ್ ಆಗಿ ಒಂದು ಫೋಟೋನ Editing ಮಾಡೋಣ ಬನ್ನಿ. ಹಾಗಾದ್ರೆ ಇವತ್ತು ನಾನು ಫೋಟೋ ಮಾಡ್ತಿರೋಂಥ ಒಂದು Editing ಹೆಸರು ಯಾವ್ದಪ್ಪ ಅಂದ್ರೆ Pushpa 2 movie ಒಂದು ಫೋಟೋನ ತಗೊಂಡು ಅದನ್ನ ನಾನು ಏನೋ ತೆಗೆದು ಮತ್ತೆ ಅಲ್ಲಿ ಹೋಗಿ ನಾನು ಕುಂದಿರ್ತಾ ಇದ್ದೀನಿ. ಮತ್ತೆ ಪುಷ್ಪ ಹೇಗೆ Editing ಮಾಡಿರ್ತಾರೆ ಅದೇ ಟೈಪ್ ಆಗಲ್ಲ, ಸ್ವಲ್ಪ ನಂದು ಬೇರೆ ಆಗತ್ತೆ. ಅದೇ ತರ ಮಾಡೋದಕ್ಕೆ ನಾವು ಟ್ರೈ ಮಾಡ್ತಾ ಇದೀವಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋ ಮತ್ತೆ ಚಾಲೂ ಮಾಡೋಣ. ಹೇಳ್ಬೇಕಂದ್ರೆ ಒಂದು ಬ್ಯಾಕ್ ಗ್ರೌಂಡ್ ಪುಷ್ಪ ನಾನು ಏನ್ Editing ಮಾಡ್ತಾ ಇದ್ದೀನಿ ಎಲ್ಲಾನು ಬ್ಯಾಕ್ ಗ್ರೌಂಡ್ PNG ಎಲ್ಲಾನು ನಮ್ಮ ಒಂದು ಸಂಜು ರಾಮಕೃಷ್ಣ ಅಂತೇಳಿ ಟೆಲಿಗ್ರಾಮ್ ಅಲ್ಲಿ ಸರ್ಚ್ ಮಾಡಿದ್ರೆ ಅಲ್ಲಿ ನಿಮಗೆ PNG ಸಿಗುತ್ತೆ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಬನ್ನಿ. ಮತ್ತೆ ಸಂಜು ಮಾರ್ನಿಂಗ್ ಸ್ಟಾರ್ ಅಂತೇಳಿ ಒಂದು ಇನ್ಸ್ಟಾಗ್ರಾಮ್ ಇದೆ, ಅಲ್ಲಿ ನಾನು Editing ಮಾಡುವಂತ ಒಂದು ಫೋಟೋನ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ಹೋಗಿ ಫಾಲೋ ಮಾಡ್ಕೋಬಹುದು. ಮತ್ತೆ ನಮ್ಮ ಒಂದು 4 ವಿಡಿಯೋನ ಆಲ್ರೆಡಿ ನಾನು ಮಾಡಿಬಿಟ್ಟಿದ್ದೀನಿ, ದೇವಾ ಪುಷ್ಪ ಮತ್ತೆ RRR ಮೂವಿದು ಎಲ್ಲಾನು Editing ಮಾಡಿಬಿಟ್ಟಿದ್ದೀನಿ. ಹೋಗಿ ಅಲ್ಲಿಂದ ನಮ್ಮ ಒಂದು ಸಂಜು ರಾಮಕೃಷ್ಣ ಯೂಟ್ಯೂಬ್ ವಿಡಿಯೋದಲ್ಲಿ ಒಳಗಡೆ ಹೋಗಿ ಚೆಕ್ ಮಾಡ್ಕೋಬಹುದು. ಬನ್ನಿ ಹಾಗಾದ್ರೆ ಬೇರೆ ಬೇರೆ ವಿಡಿಯೋ ಕೂಡ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ, 7 ವಿಡಿಯೋನ ಕಂಪ್ಲೀಟ್ ಆಗಿದ್ದಾವೆ, ಹೋಗಿ ವಾಚ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲೂ ಮಾಡೋಣ. ಮತ್ತೆ ಇವಾಗ ನಾನು ತೋರಿಸ್ತಾ ಇರುವಂತ ಒಂದು ಫೋಟೋ ಯಾವ್ದು ಅನ್ನೋದು ಇಲ್ಲಿ ನೋಡೋಣ, ಮತ್ತೆ ಅದು Editing ಹೇಗೆ ಮಾಡ್ತೀನಿ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಬನ್ನಿ ಹಾಗಾದ್ರೆ. ಓಕೆ ಓಕೆ ಓಕೆ, ನಾನು ಇವಾಗ Style ಪುಷ್ಪ ಫೋಟೋ Style ಹೇಗಿದೆ ನೋಡಿ, ಈ ತರ ನಿಂತಂದ್ರೆ ಅದೇ ಟೈಪ್ ನಾನು Editing ಮಾಡ್ತಾ ಇದ್ದೀನಿ. ಫೋಟೋನ ಕೂಡ ತೋರಿಸ್ತೀನಿ. ಓಕೆ ನೋಡಿ, ಈ ತರ ನಿಂತ ತಾನೇ ಅದೇ ತರ ನಾನು ಒಂದು ಫೋಟೋನ ಕ್ಲಾಚ್ ಮಾಡಿ ಮತ್ತೆ ಒಂದು ಫೋಟೋನ ತೆಗೆದು ಮತ್ತೆ ಅದೇ ತರ Editing ಮಾಡೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಓಕೆ ಬನ್ನಿ, ಪುಷ್ಪ ಜೊತೆಗಡೆ ಸಾಲ, ಬನ್ನಿ Editing ಮಾಡೋಣ. ಓಕೆ ಓಕೆ ಓಕೆ, ಈಗ ನಾನು Editing ಮಾಡುವಂಥ ಒಂದು ಫೋಟೋ ಇಲ್ಲಿ ಇದೆ ನೋಡಿ. ಇದೇ ತರ ನಾನು Photo Editing ಮಾಡ್ತಾ ಇದ್ದೀನಿ. ಮತ್ತೆ ಹೇಗಾಗತ್ತೆ ಅನ್ನೋದು ಕೂಡ ನೋಡೋಣ. ಬನ್ನಿ ನೋಡೋಣ. ಈ ಒಂದು ಫೋಟೋನ ನೋಡಿ ಹೇಗಿದೆ. ಈ ಒಂದು ಹೀರೋ ಏನಿದೆ ನೋಡಿ, ತೆಗೆದು ಈ ಒಂದು ಹೀರೋನ ತೆಗೆದು ಇಲ್ಲಿ ನಾನು ಕುಂದಿರ್ತಾ ಇದ್ದೀನಿ. ಮತ್ತೆ ಹೇಗಾಗುತ್ತೋ ಅನ್ನೋದು ಕೂಡ ನೋಡೋಣ. ಇದೇ ಸೇಮ್ ಆಗುತ್ತೋ ಇಲ್ಲ ಅನ್ನೋದು ಕೂಡ ನೋಡೋಣ ಬನ್ನಿ. ಇದೇ ಸೇಮ್ ಆಗೋಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ಓಕೆ ಬನ್ನಿ ಹಾಗಾದ್ರೆ ಪುಷ್ಪ, ಬನ್ನಿ ಹಾಗಾದ್ರೆ ಫೋಟೋನ ಕ್ಲಿಕ್ ಮಾಡೋಣ. ಓಕೆ ಓಕೆ ಓಕೆ, ನೋಡೋಣ. ಈ ಫೋಟೋನ ನಾನು ಇವಾಗ ಒಂದು ಫೋಟೋ ತೆಗಿತಾ ಇದ್ದೀನಿ. ಈ ತರ ಒಂದು Style ಕುಂತು ಅಗದಿ ಮಸ್ತಾಗಿ ಲುಕ್ ಕೊಟ್ಟು ಮತ್ತೆ ನೋಡೋಣ ಹೇಗಾಗತ್ತೆ ಅನ್ನೋದು ಈ ಒಂದು ಫೋಟೋ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಈ ತರ Style ಕರೆಕ್ಟ್ ಇದೆಯಾ ಇಲ್ಲ ಅಂತ ಕಮೆಂಟ್ ಮಾಡಿ. ಓಕೆ ನೋಡಿ, ಈ ತರ ಒಂದು Style ಮಾಡಿದ್ದಾನೆ ನಮ್ಮ ಹೀರೋ. ನೋಡೋಣ ಇನ್ನೊಮ್ಮೆ Style ಹೇಗಿದೆ ಅಂತ ನಮ್ಮ ಒಂದು ಹೀರೋದು. ಓಕೆ, ಈ ತರ Style ಇದೆ. ಓಕೆ, ಯಾವ ತರ Style ಇದೆ ನೋಡಿ. ನಾವು ಒಂದು ಫೋಟೋನ ಕ್ಲಿಕ್ ಮಾಡ್ಕೊತಾ ಇದೀವಿ. ಓಕೆ, ಈ ತರ ಮಾಡಿದ್ದಾರೆ. ಓಕೆ ಓಕೆ, ಈ ತರ ಒಂದು ಫೋಟೋನ ಕ್ಲಿಕ್ ಮಾಡಿ ಕ್ಯಾಚ್. ಈ ಫೋಟೋ ಮತ್ತೆ ಕ್ಲಿಕ್ ಆಗಿದೆ. ಮತ್ತೆ Editing ಮಾಡೋಣ ಹೋಗಿ, ಅದೇ ಸೇಮ್ ಬರುತ್ತೋ ಇಲ್ಲ ಕೂಡ ನೋಡೋಣ. ಅದೇ ಮಸ್ತಾಗಿ ಈ ಒಂದು Editing ಕೂಡ ಆಗತ್ತೆ ಅನ್ನೋದು ನನ್ನ ಒಂದು ವಿಚಾರ. ಬನ್ನಿ ಹಾಗಾದ್ರೆ ನೋಡೋಣ ಹೇಗಾಗತ್ತೆ Editing ಅನ್ನೋದು. ಬನ್ನಿ ಬನ್ನಿ ಹಾಗಾದ್ರೆ Editing ಮಾಡೋಣ. ಓಕೆ, ಇವಾಗ ನಾವು Editing ಮಾಡ್ತಾ ಇದೀವಿ. ಪುಷ್ಪ Photo Editing ಹೇಗಾಗತ್ತೆ ನೋಡೋಣ. ಮತ್ತೆ Editing ಮಾಡೋದು ಚಾಲೂ ಮಾಡ್ತಾ ಇದೀವಿ ಇವಾಗ. ಈ ತಾನೇ ಅಗದಿ ಮಸ್ತಾಗಿ ಇದೇ ಟೈಪ್ ಆಗತ್ತೆ ಇಲ್ಲೋ ಗೊತ್ತಿಲ್ಲ. ಹಾಗಾದ್ರೆ ಆತಪ್ಪ ಅಂದ್ರೆ ನೀವು ಓಕೆ, ಇವಾಗ ಬರ್ತಾ ಇದೆ ನಮ್ಮ ಒಂದು ಪುಷ್ಪ Editing ಮಾಡೋದು ಹೇಗೆ ಅನ್ನೋದು. ಆಗಲೇ ನಾವು ಫೋಟೋನ ಕ್ಲಿಕ್ ಮಾಡಿ ಮತ್ತೆ ಆಗದೇ ಮಸ್ತಾಗಿ ಈ ಒಂದು ಸ್ಟೈಲ್ನ ಕೂಡ ಮಾಡಿ ಆಗದೇ ಫೋಟೋನ ತೆಗೆದಿದ್ದೀವಿ. ಇವಾಗ ಏನೈತೆ ಬ್ಯಾಕ್ಗ್ರೌಂಡ್ ಕಟ್ ಮಾಡಿ ಮತ್ತೆ ಆ ಒಂದು ಪುಷ್ಪ ಫೋಟೋ ಬ್ಯಾಕ್ಗ್ರೌಂಡ್ ಏನಿದೆ ಕುಂತ್ಕೆ ಸೆಟ್ಟಿಂಗ್ ಮಾಡೋದು ಒಂದೇ ಇದೆ. ಬನ್ನಿ ಹಾಗಾದ್ರೆ ಇಲ್ಲಿ ಒಂದು ನಿಮಗೆ ಸ್ಕ್ರೀನ್ ಬರುತ್ತೆ. ಓಕೆ, ನಾನಿವಾಗ ಈಗ Editing ಆ್ಯಪ್ನಲ್ಲಿ ನಾನು ಇದ್ದೀನಿ. ಇಲ್ಲಿ ನಿಮಗೆ ಒಂದು ಸ್ಕ್ರೀನ್ ಬರುತ್ತೆ. ಓಕೆ, ಸ್ಕ್ರೀನ್ ಬಂದಿದೆ. ಇಲ್ಲಿ ನಾವು ಇವಾಗ ತಗೊಂತಾ ಇದ್ದೀವಿ ನಮ್ಮ ಒಂದು ಫೋಟೋನ ಕಟ್ ಮಾಡೀನಿ. ಓಕೆ, ಈ ಒಂದು ಫೋಟೋನ ಕಟ್ ಮಾಡಿ ಮತ್ತೆ ನಾವು ಇವಾಗ ಜೋಡಿಸ್ತಾ ಇದ್ದೀವಿ. ಓಕೆ, ಹೇಗೆ ಅಂದರೆ ನಮ್ಮ ಒಂದು ಪುಷ್ಪ ಫೋಟೋನ ನಾವು ಫೋಟೋನ ಬ್ಯಾಕ್ಗ್ರೌಂಡ್ನ ತೊಗೊಂಡ್ವಿ. ನೆಕ್ಸ್ಟ್ ಇನ್ನೊಂದು ಬ್ಯಾಕ್ಗ್ರೌಂಡ್ ಬರುತ್ತೆ, ಆ ಒಂದು ಬ್ಯಾಕ್ಗ್ರೌಂಡ್ನ ತೊಗೊಳೋಣ ಈ ಥರ. ಓಕೆ, ಇದನ್ನ ಕುಂತು ಮತ್ತೆ ನೆಕ್ಸ್ಟ್ ನನ್ನ ಒಂದು ಫೋಟೋನ ತೊಗೊತಾ ಇದ್ದೀನಿ. ಮತ್ತೆ ಕಲರಿಂಗ್ ಗಿಲರಿಂಗ್ ಮಾಡಿ ಅಗದಿ ಸೇಮ್ ಅದೇ ಟೈಪ್ ಮಾಡೋಣ. ಓಕೆ, ಈ ಥರ ಒಂದು. ಓಕೆ, ಪುಷ್ಪ ಜೊತೆಗೆ ಸಾಲ ಕುಂತು ಫೋಟೋನ ಇವಾಗ ನಾವು ಕಲರಿಂಗ್ ಮಾಡಬೇಕು. Okay, same to same colouring ಮಾಡಬೇಕು. ಮತ್ತೆ ಇನ್ನೊಂದು ಇದೆ, ಅದನ್ನು ಹಾಕೋಣ. ಇಲ್ಲಿ ಉಂಟು Pushpa 2 ಅಂತೇಳಿ ಸ್ಪೆಲ್ಲಿಂಗ್ನ ಒಂದು ಇಲ್ಲಿದೆ, ಇಲ್ಲೇ ನಾವು ಹಾಕ್ತಾ ಇದ್ದೀವಿ. ಓಕೆ, ಇವಾಗ ನಾವು ಮತ್ತೆ ಈ ಒಂದು ಫೋಟೋನ ಅಗದೆ ಮಸ್ತಾಗಿ ಕಲರಿಂಗ್ ಮಾಡಬೇಕು. ಅವಾಗ ಏನಿದೆ, ಅವಾಗ ಪರ್ಫೆಕ್ಟ್ ಆಗತ್ತೆ. ಓಕೆ, ಪರ್ಫೆಕ್ಟ್ ಆಗತ್ತೆ, ಮಸ್ತ್ನು ಕೂಡ ಅನ್ಸತ್ತೆ. ಇನ್ನೊಂದು ಏನೈತಪ್ಪ, ಬ್ಯಾಕ್ಗ್ರೌಂಡ್, ಇನ್ನೊಂದು ಬ್ಯಾಕ್ಗ್ರೌಂಡ್ ಬರುತ್ತೆ. ಓಕೆ, ಇದನ್ನು ನಾವು ಇಲ್ಲಿ ಹಾಕೋಣ. ಓಕೆ, ಹಾಕಿ ಇಲ್ಲೆಲ್ಲ ಹಳಸ್ಬಿಡ್ಬೇಕು ಇವು. ಟಾಡನ್ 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 ಟಾಡನ. ಓಕೆ, ಇವಾಗ ನೋಡಿ ಹೇಗೆ ಅನಿಸ್ತಾ ಇದೆ. ಇವಾಗ ನಾವು ಮಾಡಬೇಕಾಗಿದ್ದು colour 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 colour. Okay, ನಮ್ಮ ಒಂದು ಕಲರ್ ಹೇಗೆ ನಾವು ಮಾಡಬೇಕಂದ್ರೆ ಈ ಥರ ಒಂದು ಬಂದು ಈ ಥರ ಒಂದು ಇಲ್ಲಿದೆ ನೋಡಿ. ಸ್ವಲ್ಪ ಡಾರ್ಕ್ನೆಸ್ಸಿಂದ ಕೆಂಪು ಕಲರ್, ಬ್ಯಾಕ್ಗ್ರೌಂಡ್ ಕಲರ್ ಸ್ವಲ್ಪ ಕೆಂಪು ಕಲರ್ ತೊಗೊಂಬರ್ಬೇಕು. ಓಕೆ, ಈ ಥರ ಇವಾಗ ಹೇಗೆ ಕಾಣಿಸ್ತಾಕುತ್ತೈತೆ ನೋಡ್ರಿ. ಓಕೆ, ಇದನ್ನು ಬೇಡ, ಮತ್ತು ಇದನ್ನು ಕೂಡ ಬೇಡ, ಮತ್ತು ಇದನ್ನು ಬೇಡ, ಅಯ್ಯೋಪ್ಪ ಬೇಡ ಬೇಡ. ಓಕೆ, ಇದು ಸ್ವಲ್ಪ ಡಾರ್ಕ್ ಇಲ್ಲಿ ಇನ್ನೂ ಸ್ವಲ್ಪ. ಓಕೆ, ವೈಟ್ ಕೂಡ ಬಂತು. White black white and black, black and white. Okay, ಕೆಂಪು ಬ್ಲ್ಯಾಕ್ ವೈಟ್ ಇರಲಿ. ನೆಕ್ಸ್ಟು ಸ್ವಲ್ಪ ಕೆಂಪಗಾಗಿರಲಿ. ಓಕೆ, ಇವಾಗ ಹೆಂಗೆ ಅನ್ಸಾಕುತ್ತೆ ಅದನ್ನೊಂದು ಫೋಟೋ ಮಾಡಿ, ಸಾರಿ ಕಾಮೆಂಟ್ ಮಾಡಿ ಹೇಳಿ, ಫೋಟೋ ಮಾಡಿ ಅಲ್ಲ, ಕಾಮೆಂಟ್ ಮಾಡಿ ಹೇಳಿ. ಓಕೆ, ನಮ್ಮ ಫೋಟೋ ಇಲ್ಲಿ ಲಾಕ್ ಮಾಡೋಣ, ಮತ್ತೆ ಇಲ್ಲಿ ಲಾಕ್ ಮಾಡೋಣ, ಮತ್ತೆ ಇಲ್ಲಿ ಲಾಕ್ ಮಾಡೋಣ, ಮತ್ತೆ ಲಾಕು ಲಾಕು, ಮತ್ತೆ ಏನಾದರೂ ಮಿಸ್ಟೇಕ್ ಆಗಿದೆ ಅಂತ ಕಮೆಂಟ್ ಮಾಡಿ ನೋಡೋದು. ಮಿಸ್ಟೇಕ್ ಆಗಿರುತ್ತೆ ಇಲ್ಲ ಅನ್ನೋದಿಲ್ಲ, ಆದರೆ ಅದೇ ಟೈಪ್ ಆಗೋದಲ್ಲ. ಪುಷ್ಪ ಫೋಟೋ ಹೇಗಿದೆ ಅದೇ ಟೈಪ್ ಆಗಲ್ಲ, ನಮ್ದೊಂದು ಸ್ವಲ್ಪ ಬೇರೆ ಥರನೇ ಆಗ್ಬಿಡುತ್ತೆ. ಓಕೆ, ನೋಡಿ ಇವಾಗ ನಾವು Editing ಮಾಡಿದ್ದೇವೆ ಹೇಗಿದೆ ಅಂತ ನೋಡಿ. ಮತ್ತೆ ಸಿಗೋಣ ಮತ್ತೊಮ್ಮೆ ಅಮೇಜಿಂಗ್ ವಿಡಿಯೋ, ಮತ್ತೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ. ಮತ್ತೆ ಈ ಒಂದು ಫೋಟೋನ, ನಮ್ಮ ಫೋಟೋನ ನಾವು ಹೋಗಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ನಮ್ಮ ಒಂದು ಇನ್ಸ್ಟಾಗ್ರಾಮ್ನಲ್ಲಿ. ಓಕೆ, ಆಲ್ರೆಡಿ 4-5 ಫೋಟೋನ ಎಡಿಟ್ ಮಾಡಿ ಫೋಟೋನ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿನಿ, ಸಂಜು ಮಾಡಲಿಂಗ್ ಸ್ಟಾರ್ ಅಂತೇಳಿ ಹೋಗಿ ಸರ್ಚ್ ಮಾಡಿದ್ರೆ ಸಾಕು, ಸಿಗತ್ತೆ. ಓಕೆ, ಈ ಒಂದು ಫೋಟೋನ Editing ಆಯಿತು, ಕಂಪ್ಲೀಟ್ ಆಯಿತು, ವಿಡಿಯೋನೂ ಕಂಪ್ಲೀಟ್ ಆಯಿತು. ಮತ್ತು ಈ ವಿಡಿಯೋನ ಹೇಗಾಗಿದೆ ಅಂತೇಳಿ ಕಾಮೆಂಟ್ ಮಾಡಿ, ಮತ್ತು Editing ಹೇಗಾಗಿದೆ ಅನ್ನೋದು ಕೂಡ ಕಾಮೆಂಟ್ ಮಾಡಿ. ಬನ್ನಿ ಸಿಗ್ತೀನಿ ಬಿಡೋದ್ರ ಇದೇ ಥರ ಅಮೇಜಿಂಗ್ ವಿಡಿಯೋಗಾಗಿ ಮತ್ತೊಮ್ಮೆ ಸೆಕೆಂಡ್ ವಿಡಿಯೋಗೆ, ಮತ್ತೊಮ್ಮೆ ಬೇರೆ ವಿಡಿಯೋಗೆ ಇದೊಂದು ವಿಡಿಯೋ ವಾಚ್ ಮಾಡಿ, ಮತ್ತು ಇದೊಂದು ವಿಡಿಯೋ ವಾಚ್ ಮಾಡಿ. ಬೇಜಾರಾಗಿರ್ತೈತಿ, ಖತರ್ನಾಕಾಗಿರ್ತೈತಿ. ಮತ್ತೆ ಸಿಗ್ತೀನಿ ಬೇಡದಲ್ಲಿ ಇದೇ ಥರ ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕಾಗಿದ್ದು ಲೈಕ್, ಶೇರ್, ಕಾಮೆಂಟ್. ಸಿಗೋಣ ಮತ್ತೆ ಬೇರೆದಲ್ಲಿ. ಬಾಯ್ ಬಾಯ್.